ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿನ್ನೆಯಿಂದ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ, ಎಷ್ಟನೇ ಕಂತಿನ ಹಣ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ನವೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ರು. ಫೈನಲಿ ನವೆಂಬರ್ ತಿಂಗಳ ಪಿಂಚಣಿ ಹಣನೂ ಕೂಡ ಇವತ್ತಿಂದ ಬಿಡುಗಡೆ ಆಗಿದೆ. ಇವತ್ತಿಂದ ಖಾತೆಗಳಿಗೂ ಕೂಡ ಜಮಾ ಪ್ರಾರಂಭ ಆಗಿದೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತಲೂ ಕೂಡ ಕೇ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಡ್ಬಿಡೋಣ. ತುಂಬ ಜನ ನಮ್ಗೆ ಇನ್ನೂ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ನಮ್ಗೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ಇಪ್ಪತ್ತೊಂದು ಬಂದಿಲ್ಲ, ಇಪ್ಪತ್ತೆರಡು ಬಂದಿಲ್ಲ, ಯಾವಾಗ ಬರುತ್ತೆ, ನಾವು ಏನು ಮಾಡಬೇಕು, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನೀವು ನಾನು ಪ್ರತಿ ಸರಿನೂ ಕೂಡ ಕಮೆಂಟ್ ಮೂಲಕ ಕೇಳ್ತಾನೆ ಇರ್ತೀನಿ, ನಮಗೆ ಮೂರ್ನಾಲ್ಕು ಕಂತಿನ ಹಣನೇ ಬರ್ತಿಲ್ಲ, ನೀವು ಅದ್ರ ಬಗ್ಗೆ ತಿಳಿಸ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಫಸ್ಟ್ ಕ್ಲಿಯರಾಗಿ ಹೇಳ್ಬಿಡ್ತೀನಿ ನೋಡಿ. ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಮಾ ಬಂದಿಲ್ಲ ಅಂದರೆ ಮಾತ್ರನೇ ನೀವು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಬಟ್ ಆದರೆ ನಿಮಗೆ ಒಂದು ನಾಲ್ಕೈದು ಕಂತಿಂದ ಬಂದಿಲ್ಲ, ಇವಾಗ ಬಿಡುಗಡೆ ಆಗಿರೋ ಕಂತುಗಳು ಆ ನಾಲ್ಕೈದು ಕಂತುಗಳಿಂದ ನಿಮಗೆ ಬಂದೇ ಇಲ್ಲ, ಇವಾಗ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಸೊ ಈ ರೀತಿ ಬಂದೇ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ವೆಯ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಹತ್ತಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಇದ್ದರೆ ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಒಂದ್ಸರಿ ಚೆಕ್ ಮಾಡಿಸಿ, ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ. ಅಥವಾ ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿದಿರಿ, ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮವನ್ನಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಒಂದು ಅಕ್ನಾಲೆಡ್ಜ್ಮೆಂಟ್ ಕೊಟ್ಟಿರ್ತಾರಲ್ವ, ಅದನ್ನು ತೊಗೊಂಡೋಗಿ ಅಲ್ಲೂ ಕೂಡ ಕೇಳಿ, ನಮಗೆ ಹಣ ಬರ್ತಾ ಇಲ್ಲ ಮೂರ್ನಾಲ್ಕು ತಿಂಗಳಿಂದ, ಯಾಕೆ ಏನು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಕೊಡಿ ಅಂತೇಳ್ಬಿಟ್ಟು ಅಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮ್ದು ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯಾ ಏನು ಅಂತೇಳ್ಬಿಟ್ಟು. ಈಗ ಏನಾಗಿದೆ ಅಂದರೆ ಸಾಕಷ್ಟು ಜನದ್ದು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂದರೂ ಕೂಡ ಆ ಟ್ಯಾಕ್ಸ್ ಪೇಯರ್ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗಿದೆ. ಸೊ ಆ ರೀತಿ ಏನಾದರೂ ಆಗಿದೆ ಅಂತಂದರೆ ಮೇ ಬಿ ನೀವು ಮತ್ತೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಹಂಗಾಗಿ ನಿಮಗೆ ಒಂದು ವೆಯ್ಟ್ ಮಾಡೋದಕ್ಕೆ ಹೋಗಬೇಡಿ, ಹೋಗಿ ಬೇಗ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ. ಏನಾದರೂ ಆ ರಿಜೆಕ್ಟ್ ಆಗಿದೆ ಅಂತಂದರೆ ಮೇ ಮತ್ತೆ ಅಪ್ಲಿಕೇಶನ್ ಹಾಕಿ, ಅಥವಾ ಏನೂ ತೊಂದರೆ ಇಲ್ಲ, ಏನಾದರೂ ಡಾಕ್ಯುಮೆಂಟ್ಸ್ ಏನಾದರೂ ಕೊಡಬೇಕಾಗುತ್ತೆ ಅಂತಂದರೆ ಅವರು ತಿಳಿಸ್ಕೊಡ್ತಾರೆ ನೀವು ಏನು ಮಾಡಬೇಕಂತೇಳ್ಬಿಟ್ಟು. ಆ ರೀತಿ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ, ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇನ್ನು ತುಂಬ ಜನ ನಮ್ಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು ಕಮೆಂಟ್ ಮೂಲಕ ಕೇಳ್ತಾಯಿದ್ರು. ಇಪ್ಪತ್ತೆರಡನೇ ಕಂತಿನ ಹಣ ಏನಾಗಿದೆ ಅಂತಂದರೆ ಆಲ್ಮೋಸ್ಟ್ ಬಿಡುಗಡೆ ಆಗಿ ಒಂದು ತಿಂಗಳೇ ಆಯಿತು ಅಂತ ಅನಿಸುತ್ತೆ. ಬಟ್ ಇನ್ನೂ ಕೂಡ ಹಂಡ್ರೆಡ್ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ. ತುಂಬ ಸ್ಲೋ ಆಗಿ ಆಗ್ತಾ ಇದೆ. ಇದುವರೆಗೂ ಅಪ್ ಟು ನಿನ್ನೆವರೆಗೂ ಕೂಡ ಒಂದು ಸೆವೆಂಟಿ ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಹಣ ಜಮಾ ಆಗಿತ್ತು. ಇನ್ನೂ ಕೂಡ ಒಂದು ತರ್ಟಿ ಪರ್ಸೆಂಟಷ್ಟು ಜನಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣನೇ ಬರಬೇಕಾಗಿತ್ತು. ಸೊ ಫೈನಲಿ ನಿನ್ನೆಯಿಂದ ಮತ್ತೆ ಮೂರನೇ ಹಂತದಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಹಣ ಇವತ್ತು ಬಂತು, ರಿಸೀವ್ ಆಯಿತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಇವತ್ತು ನಿನ್ನೆಯಿಂದ ಇಲ್ಲಿವರೆಗೂ ಕೂಡ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಜನಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಕೇವಲ ಉಳಿದಿರುವಂಥದ್ದು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ. ಆ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಜನಗಳಿಗೂ ಕೂಡ ಇನ್ನು ಕಳೆದ ಇನ್ನೊಂದು ವಾರದಷ್ಟರಲ್ಲಿ ಕ್ಲಿಯರಾಗಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಮೇ ಬಿ ಅಂದರೆ ಈಗ ತಿಂಗಳು ಹದಿನೈದನೇ ತಾರೀಕು ಅಷ್ಟರಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಎಲ್ರಿಗೂ ಕೂಡ ಕ್ಲಿಯರಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಿಮಗೆ ಬರ್ಬೋದು. ನಿನ್ನೆಯಿಂದ ತುಂಬ ಸ್ಪೀಡಾಗಿ ಬರ್ತಾ ಇದೆ. ನಿನ್ನೆ ತುಂಬ ಜನ ಚಿತ್ರದುರ್ಗ, ಶಿವಮೊಗ್ಗದವ್ರು ಸೌರಿ ಇವರೆಲ್ಲ ಕಮೆಂಟ್ ಮಾಡ್ತಾಯಿದ್ರು ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಆಲ್ಮೋಸ್ಟ್ ಇನ್ನೊಂದು ವಾರದಷ್ಟರಲ್ಲಿ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಸೊ ನಾನು ಮೊದಲೇ ಹೇಳಿದ್ದೆ, ನಿನ್ನೆಯಿಂದ ಮತ್ತೆ ಎರಡೆರಡು ಸಾವಿರ ರೂಪಾಯಿ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಏನು ಅಂದ್ಕೊಂಡಿರ್ತಾರೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಇರ್ಬೋದೇನೋ ಅಂತ ಹೇಳ್ಬಿಟ್ಟು. ಇಲ್ಲ, ಇಪ್ಪತ್ತೆರಡನೇ ಕಂತಿನ ಹಣ ನಿನ್ನೆಯಿಂದ ಜಮಾ ಪ್ರಾರಂಭ ಆಗಿರುವಂಥದ್ದು ಮೂರನೇ ಹಂತದಲ್ಲಿ ಮತ್ತೆ, ಓಕೆನಾ. ಹಾಗಾದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬರ್ಬೋದು? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ನಾನು ಬಿಡುಗಡೆನೇ ಮಾಡಿದ್ದೀನಿ ಅಂತ ತಿಳಿಸಿದ್ದಾರೆ. ಇನ್ನೂ ಹಣ ಜಮಾ ಆಗೋಕ್ಕೆ ಪ್ರಾರಂಭ ಆಗ್ತಿಲ್ವಲ್ಲ, ಯಾವಾಗ ಆಗ್ಬೋದು, ಇವಾಗ ಆಗುತ್ತಾ ಅವಾಗ ಆಗುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ ಪ್ರಕಾರನೇ ಹೋಗಿದ್ರೆ ಇಷ್ಟರಲ್ಲಿ ಕಂಪ್ಲೀಟಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣನೂ ಕೂಡ ಎಲ್ಲರ ಖಾತೆಗಳು ಕೂಡ ಜಮಾ ಆಗಬೇಕಾಗಿತ್ತು. ಬಟ್ ಆದರೆ ಇನ್ನು ಅವ್ರು ಹೇಳಿದರು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು, ಅಂದರೆ ಜನಗಳಿಗೆ ಬರೋದಕ್ಕೆ ಬಿಡುಗಡೆ ಆಗಿಲ್ಲ. ಬಹುಶಃ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿರಬಹುದು. ಅಲ್ಲಿಂದ ಜನಗಳ ಖಾತೆಗೆ ಬರಬೇಕು ಅಂದ್ರೂ ಕೂಡ ಒಂದು ವಾರಕ್ಕಿಂತ ಹೆಚ್ಚಿನ ಟೈಮ್ನ ತಗೊಳುತ್ತೆ ಆ ಒಂದು ಪ್ರೋಸೆಸ್ ಎಲ್ಲ ಆಗಿ ಬರೋ ಅಷ್ಟರಲ್ಲಿ. ಬಹುಶಃ ಈ ತಿಂಗಳು ಹದಿನೈದನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಆಗಬಹುದು, ಅಥವಾ ಈ ತಿಂಗಳು ಎಂಡಿಂಗ್ ಅಷ್ಟರಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ಬೋದು. ಇಪ್ಪತ್ತ್ಮೂರನೇ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗುತ್ತೆ. ಮೇ ಬಿ ಈ ತಿಂಗಳವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇವತ್ತೇ ಬರುತ್ತೆ, ನಾಳೆನೇ ಬರುತ್ತೆ, ಈಗಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಅವ್ರು ಸಾಕಷ್ಟು ಬಾರಿ ಆ ರೀತಿ ಅಪ್ಡೇಟನ್ನು ಕೊಟ್ಟರು ಕೂಡ ಅವ್ರು ಆ ರೀ ಕರೆಕ್ಟಾಗಿ ಹಣನ ಹಾಕ್ತಾಯಿಲ್ಲ. ಸೊ ಹಾಗಾಗಿ ಭರವಸೆ ಇಲ್ಲ, ಇವಾಗಲೇ ಬರ್ಬೋದು, ಆವಾಗಲೇ ಬರ್ಬೋದು, ಇವತ್ತೇ ಬರುತ್ತೆ, ಈ ಡೇಟಿಗೆ ಬರುತ್ತೆ, ಈ ವಾರನೇ ಬರುತ್ತೆ ಅಂತ ಹೇಳ್ಬಿಟ್ಟು. ಒಟ್ನಲ್ಲಿ ಈ ತಿಂಗಳಲ್ಲಂತೂ ಬಹುಶಃ ಬರುವಂಥ ಚಾನ್ಸಸ್ ಇದೆ. ಯಾಕಂದರೆ ಕಳೆದ ತಿಂಗಳೇ ಹೇಳಿದರು ಹಣ ಕೊಟ್ಟು ಇಪ್ಪತ್ತ್ಮೂರನೇ ಕಂತಿನ ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಮೇ ಬಿ ಈ ತಿಂಗಳಲ್ಲಂತೂ ಆಗ್ಬೋದು ಅಂತ ಅನಿಸುತ್ತೆ. ಅದು ಯಾವ ಡೇಟಿಗೆ ಅಂತ ಕನ್ಫರ್ಮ್ ಆಗಿಲ್ಲ. ಮತ್ತೆ ಏನಾದರೂ ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ, ಓಕೆನಾ. ಇವಾಗ ಸದ್ಯಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ಪೆಂಡಿಂಗ್ ಇರುವಂಥದ್ದು ನಿನ್ನೆಯಿಂದ ಮತ್ತೆ ಬಿಡುಗಡೆ ಆಗಿ ಬರ್ತಾ ಇರುವಂಥದ್ದು, ಓಕೆನಾ. ಇವಾಗ ಕ್ಲಿಯರ್ ಆಗಿ ಗೊತ್ತಾಯಿತು ಅಂದ್ಕೊತೀನಿ ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯ. ನೆಕ್ಸ್ಟ್ ಇನ್ನು ನವಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವ ಡೇಟಿಗೆ ಬರ್ಬೋದು, ಈ ತಿಂಗಳಲ್ಲಿ ಎಷ್ಟನೇ ತಾರೀಕು ಅಷ್ಟರಲ್ಲಿ ಬರ್ಬೋದು ಅಂತ ಕಮೆಂಟ್ ಮೂಲಕ ಕೇಳ್ತಾಯಿದ್ರು. ನಾನು ಕಳೆದ ವಿಡಿಯೋದಲ್ಲೂ ಕೂಡ ತಿಳಿಸಿದೆ, ಬಹುಶಃ ಒಂದು ಹತ್ತನೇ ತಾರೀಕು ಅಷ್ಟರಲ್ಲಿ ಬರ್ಬೋದು ಅಥವಾ ಒಂದು ಹನ್ನೆರಡನೇ ತಾರೀಕು ಅಷ್ಟರಲ್ಲಿ ಪಿಂಚಣಿ ಹಣ ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಇವತ್ತಿನ್ನು ಆರನೇ ತಾರೀಕು, ನಿನ್ನೆ ಐದನೇ ತಾರೀಕೆ ನಿನ್ನೆಯಿಂದನೇ ಬಿಡುಗಡೆ ಆಗಿದೆ. ನಿನ್ನೆ ಒಂದು ಸ್ವಲ್ಪ ಜನರಿಗೆ ಬಂದಿದೆ, ಇವತ್ತು ಸಾಕಷ್ಟು ಜನರಿಗೆ ನವೆಂಬರ್ ತಿಂಗಳ ಪಿಂಚಣಿ ಹಣ ಬಂದಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ಬೋದು, ಪಿಂಚಣಿ ಹಣ ಡಬಲ್ ಆಗಿದೆ, ಎರಡು ಸಾವಿರ ಬರ್ತಾಯಿದೆ, ನಾಲ್ಕು ಸಾವಿರ ಬರ್ತಾಯಿದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಸುಳ್ಳು. ಈ ತಿಂಗಳು ಕೂಡ ಯಾವುದೇ ರೀತಿ ಹೆಚ್ಚಿಗೆ ಆಗಿಲ್ಲ ಪಿಂಚಣಿ ಹಣ. ಪ್ರತಿ ತಿಂಗಳು ಎಷ್ಟು ಬರ್ತಾಯಿತ್ತು ನೋಡಿ, ಅಷ್ಟೇ ಹಣ ಈ ತಿಂಗಳು ಕೂಡ ಬಂದಿರುವಂಥದ್ದು. ನಿಮಗೆ ಪ್ರತಿ ತಿಂಗಳು ಆರುನೂರು ಬರ್ತಾಯಿದ್ರೆ ಆರುನೂರು, ಎಂಟುನೂರು ಬರ್ತಾಯಿದ್ರೆ ಎಂಟುನೂರು, ಒಂದು ಸಾವಿರ ಬರ್ತಾಯಿದೆ ಅಂದರೆ ಸಾವಿರನ ಅಷ್ಟೇ ಬರ್ತಾಯಿದೆ, ಹೆಚ್ಚಿಗೆ ಏನೂ ಆಗಿಲ್ಲ. ಇವತ್ತು ಸಾಕಷ್ಟು ಜನರಿಗೆ ಸಾಕಷ್ಟು ಜಿಲ್ಲೆಗಳಿಗೂ ಕೂಡ ಬಂದಿದೆ. ಈ ಪಿಂಚಣಿ ಹಣ ಅಂದರೆ ಹೆಂಗೆ ಅಂತಂದರೆ, ಇವತ್ತು ಇಷ್ಟೇ ಜಿಲ್ಲೆಗಳಿಗೆ, ನಾಳೆ ಇಷ್ಟೇ ಜಿಲ್ಲೆಗಳಿಗೆ ಅಂತ ಬರೋದಿಲ್ಲ. ಒಂದೇ ದಿನ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಬಟ್ ಅದೇ ಕಡಿಮೆ ಪರ್ಸೆಂಟಲ್ಲಿ ಇವಾಗ ಒಂದು ದಿನಕ್ಕೆ ಒಂದು ಫೈವ್ ಪರ್ಸೆಂಟು ಟೆನ್ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬಂದರೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ಸೊ ಇಷ್ಟೇ ಜಿಲ್ಲೆಗೆ ಇಷ್ಟೇ ಜಿಲ್ಲೆಗೆ ಅಂತೇನು ಬರೋದಿಲ್ಲ. ನಿಜವಾಗ್ಲೂ ಅದೊಂದು ರೀತಿ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಆ ರೀತಿ ಆಗಿತ್ತಂತಂದರೆ ಇವರು ಎಲ್ಲ ಜಿಲ್ಲೆಗಳಿಗೂ ಕೂಡ ಹಾಕೋ ಅಷ್ಟರಲ್ಲಿ ಈ ತಿಂಗಳು ಎಂಡೇ ಆಗಿಬಿಡ್ತಿತ್ತು. ಸೊ ಆ ಸದ್ಯಕ್ಕಂತೂ ಪಿಂಚಣಿ ಹಣ ಆ ರೀತಿಯಾಗಿ ಏನು ಬರ್ತಾ ಇಲ್ಲ. ಒಟ್ಟಿನಲ್ಲಿ ಇವತ್ತು ಬಿಡುಗಡೆ ಆಗಿದೆ. ಬಹುಶಃ ಇನ್ನೊಂದು ಮೂರ್ನಾಲ್ಕು ದಿನದಷ್ಟರಲ್ಲಿ ತುಂಬ ಜನಗಳಿಗೆ ಬರ್ಬೋದು ಅಂತ ಅನಿಸುತ್ತೆ. ಯಾರೆಲ್ಲ ಪಿಂಚಣಿ ಹಣನ ಪಡಿತಾ ಇದ್ದೀರಾ ನಿಮ್ಮ ಅಕೌಂಟ್ಗಳನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವತ್ತು ಬಿಡುಗಡೆ ಆಗಿದೆ, ಓಕೆನಾ. ಇನ್ನು ಇದಿಷ್ಟ ಆಯಿತು. ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಜಿನ ಅಪ್ಲಿಕೇಶನ್ಗಳನ್ನ ಯಾವಾಗಿಂದ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಆಲ್ರೆಡಿ ಅಪ್ಲಿಕೇಶನ್ಗಳನ್ನ ಬಿಟ್ಟಿದ್ದಾರೆ. ಅಂದರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ವರೆಗೂ ಕೂಡ ಯಾವಾಗ ಬೇಕಿದ್ರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೆ ಎಂಡಿಂಗ್ ಡೇಟ್ ಅಂತ ಏನು ಕೊಟ್ಟಿಲ್ಲ. ನೀವು ಎನಿ ಟೈಮ್ ಇವತ್ತಾದರೂ ಹಾಕಿ, ನಾಳೆ ಆದರೂ ಹಾಕಿ, ಡಿಸೆಂಬರ್ಗಾದರೂ ಹಾಕಿ, ಜನವರಿಗಾದರೂ, ಎನಿ ದಿನ ತಿಂಗಳಲ್ಲಿ ಮೂವತ್ತು ದಿನವೂ ಕೂಡ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಸೊ ಇವಾಗ ನಾನು ಹೇಳ್ದಂಗೆ ಮಾರ್ಚ್ ಮೂವತ್ತನೇ ತಾರೀಕುವರೆಗೂ ಕೂಡ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಕಾಲಾವಕಾಶ ಇದೆ, ಯಾವಾಗ ಬೇಕಿದ್ರೂ ಕೂಡ ಹಾಕ್ಬೋದು. ಬಟ್ ಆದರೆ ಅದರಲ್ಲಿ ಒಂದು ಕಂಡೀಷನ್ ಏನಪ್ಪ ಅಂತಂದರೆ, ಹೆಲ್ತ್ ಪರ್ಪಸಿಗೋಸ್ಕರ ಯಾರಿಗೆಲ್ಲ ರೇಷನ್ ಕಾರ್ಡ್ ಬೇಕಾಗಿದೆ ಅವ್ರು ಮಾತ್ರನೇ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುವಂಥದ್ದು, ಎಲ್ರಿಗೂ ಕೂಡ ಇಲ್ಲ. ಸೊ ಇದು ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.